ಸಂವಿಧಾನ ವಿರೋಧಿಯಾಗಿದ್ದು, ಸದರಿ ಕಾಯ್ದೆ ನ್ಯಾಯದ ಬೇಡಿಕೆಗೆ ವಿರುದ್ಧವಾಗಿ ಮುಸ್ಲಿಂ ಸಮುದಾಯವನ್ನು ಗುರಿಯಾಗಿರಿಸುವ ತಾರತಮ್ಯದ ನಿಲುವನ್ನು ಹೊಂದಿದೆ. ಕೇಂದ್ರ ಸರ್ಕಾರವು ನಿರಂತರವಾಗಿ ಸಂವಿಧಾನವನ್ನು ದುರ್ಬಲಗೊಳಿಸುವ ಪ್ರಜ್ಞೆಯಲ್ಲಿ ತೊಡಗಿದ್ದು, ಈ ಕಾಯ್ದೆಯು ಅವರ ಈ ಪ್ರತಿಕ್ರಿಯೆಯ ಮುಂದುವರಿಸುವ ಭಾಗವಾಗಿದೆ. ಪ್ರಜೆಗಳಿಗೆ ಮೂಲಭೂತ ಹಕ್ಕುಗಳನ್ನು ನೀಡುವ ಸಂವಿಧಾನದ ಅನೇಕ ಪರಿಚ್ಛೇದಗಳಿಗೆ ಈ ಕಾಯ್ದೆಯು ವಿರುದ್ಧವಾಗಿರುವುದಲ್ಲದೆ, ಸಂವಿಧಾನದ ಮೂಲ ಆಶಯವನ್ನು ಎತ್ತಿ ಹಿಡಿಯುವ ಸಂವಿಧಾನದ ಪೀಠಿಕೆಗೆ ವಿರುದ್ಧವಾಗಿರುತ್ತದೆ. ವಕ್ಫ್ ಆಸ್ತಿ ನಾಶ ಮತ್ತು ಮಸೀದಿಗಳಲ್ಲಿ, ದೇವಾಲಯಗಳ ಹುಡುಕಾಟದ ಕೃತ್ಯಗಳಿಗೆ ಆಳುವ ವರ್ಗದ ಪರೋಕ್ಷ ಬೆಂಬಲ ಜಾಹೀರಾತುಗೊಳ್ಳುತ್ತಿರುವಂತಹ ಸಂದರ್ಭದಲ್ಲಿ ಕಾಯಿದೆಯ ಅನುಷ್ಠಾನ ಇನ್ನೂ ಹೆಚ್ಚು ಕಳವಳಕಾರಿಯಾಗಿದೆ. ವಕ್ಫ್ ನ್ಯಾಯಮಂಡಳಿಯ ಬದಲಿಗೆ ಸರ್ಕಾರದ ಪ್ರತಿನಿಧಿಯಾಗಿರುವ ಜಿಲ್ಲಾಧಿಕಾರಿಗೆ ವಕ್ಫ್ ಜಮೀನಿನ ಕಾನೂನು ಬದ್ಧತೆಯ ಅಧಿಕಾರ ನೀಡುವುದು, ವಕ್ಫ್ ಮಂಡಳಿಯಲ್ಲಿ ಇತರ ಸಮುದಾಯಗಳ ಧಾರ್ಮಿಕ ದತ್ತಿ ಸಂಸ್ಥೆಗಳ ಸ್ವರೂಪ ಮತ್ತು ಹಕ್ಕುಗಳಿಗೆ ವ್ಯತಿರಿಕ್ತವಾಗಿ ನೀಡುವುದು, ಮುಸ್ಲಿಮೇತರ ಸದಸ್ಯರನ್ನು ಸೇರಿಸುವ ತಾರತಮ್ಯ ನಿಲುವು, ಹಿಂದಿನಿಂದಲೂ ವಕ್ಫ್ ಆಸ್ತಿಯಾಗಿ ಬಳಸಿಕೊಂಡು ಬಂದ ವಕ್ಫ್ ಯೂಸರ್ ಕುರಿತು ಹಕ್ಕನ್ನು ತೆಗೆದುಹಾಕಿ ನೂರಾರು ವರ್ಷಗಳ ಹಿಂದಿನ ವಕ್ಫ್ ಆಸ್ತಿಗಳ ದಾಖಲೆಗಳನ್ನು ನೋಂದಾಯಿಸುವ ಬೇಡಿಕೆ ಇನ್ನೂ ಅನೇಕ ತಾರತಮ್ಯದಿಂದ ಕೂಡಿರುವ ಹಾಗೂ ಒಂದು ಸಮುದಾಯದ ಬಗ್ಗೆ ಸಕಾರಾತ್ಮಕ ಧೋರಣೆಯ ಮೇಲೆ ನಕಾರಾತ್ಮಕ, ಸಕಾರಾತ್ಮಕ ಅಲ್ಲ, ನಕಾರಾತ್ಮಕವಾದ ಧೋರಣೆಯ ಮೇಲೆ ರೂಪಿಸಲ್ಪಟ್ಟ ಸಂವಿಧಾನ ವಿರೋಧಿ ಕಾನೂನಾಗಿದೆ ಈ ವಕ್ಫ್ ತಿದ್ದುಪಡಿ ಕಾಯ್ದೆ. ಈ ತಾರತಮ್ಯದಿಂದ ಕೂಡಿದ ಸಂವಿಧಾನ ವಿರೋಧಿ ಕಾನೂನು ಉಡುಪಿ ಜಿಲ್ಲೆಯ ಅಲ್ಪಸಂಖ್ಯಾತ ಮತ್ತು ಪ್ರಜಾತಂತ್ರ ಪರ ಸಂಘ ಸಂಸ್ಥೆಗಳು, ವ್ಯಕ್ತಿಗಳು ತೀವ್ರವಾಗಿ ವಿರೋಧಿಸುತ್ತಾರೆ. ಇದಕ್ಕಾಗಿ ವಕ್ಫ್ ಉಳಿಸಿ, ಸಂವಿಧಾನ ರಕ್ಷಿಸಿ ಎಂಬ ವೇದಿಕೆಯ ಅಡಿಯಲ್ಲಿ ಅವರೆಲ್ಲರೂ ಒಂದುಗೂಡಿದ್ದು, ಈ ವೇದಿಕೆಯ ಅಡಿಯಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ತಾರೀಕು 30/5/2025 ಶುಕ್ರವಾರದಂದು, ಅಂದರೆ ಇದೇ ಬರುವ ಶುಕ್ರವಾರ, ಉಡುಪಿ ಮಿಷನ್ ಕಾಂಪೌಂಡ್ನಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ನಡೆಸಲಾಗುತ್ತಿದೆ. ಸಮಾವೇಶವನ್ನು ಆಯೋಜಿಸಿ ನಿರ್ಧರಿಸಲಾಗಿತ್ತು. ಆದರೆ ಬೇಕಾಗುವ ಎಲ್ಲ ಪೂರ್ವ ತಯಾರಿಗಳು ನಡೆದಿತ್ತು. ಸಾರ್ವತ್ರಿಕ ಬೆಂಬಲವೂ ವ್ಯಕ್ತವಾಗಿತ್ತು. ಆದರೆ ಬದಲಾದ ಸನ್ನಿವೇಶದಲ್ಲಿ ಪಾಕಿಸ್ತಾನ ವಿರುದ್ಧ ಸೈನಿಕ ಕಾರ್ಯಾಚರಣೆಯ ಹಿನ್ನೆಲೆಯಲ್ಲಿ ನಮ್ಮ ಸೈನಿಕರಿಗೆ ನೈತಿಕ ಬೆಂಬಲ ನೀಡುವ ಸಲುವಾಗಿ ಪ್ರತಿಭಟನೆಯನ್ನು ಮುಂದೂಡಲಾಗಿತ್ತು. ಈಗ ಆ ಮುಂದೂಡಲ್ಪಟ್ಟ ಪ್ರತಿಭಟನೆಯನ್ನು ಇದೇ ಬರುವ ಮೇ.30ರಂದು ಶುಕ್ರವಾರ ನಡೆಸಲು ಉದ್ದೇಶಿಸಲಾಗಿದೆ. ಈ ಪ್ರತಿಭಟನೆಗೆ ಉಡುಪಿ ಜಿಲ್ಲೆಯ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಪರ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಈ ಹೋರಾಟದಲ್ಲಿ ಕೈಜೋಡಿಸಬೇಕಾಗಿಯೂ, ಅದೇ ರೀತಿ ಪ್ರತಿಭಟನೆಯನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಬೇಕಾಗಿಯೂ, ಈ ಕಾರ್ಯಕ್ರಮವನ್ನು ಸಂಪೂರ್ಣ ಎಲ್ಲ ರೀತಿಯಿಂದ ಪ್ರಚಾರಕರಾಗಬೇಕಾಗಿಯೂ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪ್ರಮುಖರು ಡಾಕ್ಟರ್ ಕಾಸಿಂ ರಸೂಲ್ ಇಲಿಯಾಸ್, ಅಖಿಲ ಭಾರತ ಮುಸ್ಲಿಂ ಪರ್ಸನಲ್ ಬೋರ್ಡ್ ವಕ್ತಾರರು, ಸಮಾಜವಾದಿ ಪಕ್ಷದ ರಾಂಪುರದ ಸಂಸದರಾದಂತಹ ಮೌಲಾನಾ ಮೊಹಿಬುಲ್ಲಾ, ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ, ಉಡುಪಿ ಜಿಲ್ಲಾ ಸುನ್ನಿ ಸಂಯುಕ್ತ ಜಮಾತ್ ಖಾಜಿ, ಜನಾಬ್ ಮೊಹಮ್ಮದ್ ಕುഞ്ഞಿ, ರಾಜ್ಯ ಕಾರ್ಯದರ್ಶಿಗಳು, ಜಮಾತ್ ಇಸ್ಲಾಮಿ ಹಿಂದ್ ಕರ್ನಾಟಕ, ಮೌಲಾನಾ MSM Abdul Rasheed Zaini, Karnataka Muslim Jamaat, ಜನಾಬ್ ಇಲಿಯಾಸ್ ತೊಂಬೆ, ರಾಜ್ಯ ಕಾರ್ಯದರ್ಶಿಗಳು, SDPI Karnataka, father Lilian ಮಾರ್ಟಿಸ್, ಕ್ರೈಸ್ತ ಧರ್ಮ ಗುರುಗಳು, ಮೌಲಾನಾ ಅಬ್ದುಲ್ ಅಜೀಜ್ ದಾರಿಮಿ ಚೊಕ್ಕಬೆಟ್ಟು, ಸುನ್ನಿ ಪ್ರಮುಖ ಉಲಮಾಗಳು, ಸುಂದರ್ ಮಾಸ್ಟರ್, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು, ನಿಕೇತ್ ರಾಜ್ ಮೌರ್ಯ, ಸಾಮಾಜಿಕ ಹೋರಾಟಗಾರರು, ಪ್ರಮುಖ ಭಾಷಣಗಾರರು, ಅದೇ ರೀತಿ ಶಿವಸುಂದರ್, ಖ್ಯಾತ ಚಿಂತಕರು ಮತ್ತು ಹೋರಾಟಗಾರರು ಹಾಗೂ ಖ್ಯಾತ ವಕೀಲರು ಮತ್ತು ಇನ್ನಿತರ ಪ್ರಮುಖ ನಾಯಕರು, ಅದೇ ರೀತಿ ಅಬ್ದುಲ್ಲಾ ಉಮರಿ, ಸಲಫಿ ಮುಖಂಡರು, ಇನ್ನಿತರ ಹಲವು ನಾಯಕರುಗಳು ಭಾಗವಹಿಸ್ತಾರೆ. ಅದೇ ರೀತಿ ವಿನಯ್ ಕುಮಾರ್ ಸೊರಕೆಯಂತಹ ಮಾಜಿ ಸಚಿವರುಗಳು, ಅದೇ ರೀತಿ ಇಲ್ಲಿಯ ಸ್ಥಳೀಯ ನಾಯಕರುಗಳು, ಪ್ರಮುಖರು, ಸರಿಸುಮಾರು ನಮಗೆ ಎಲ್ಲ ಉಡುಪಿ ಜಿಲ್ಲೆಯ ಮತ್ತು ರಾಜ್ಯದ ಪ್ರಮುಖ ನಾಯಕರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.